ಇರುವಂಥವು ನಾವು ಅಧ್ಯಕ್ಷರು ಸದಸ್ಯರುಗಳೆಲ್ಲ ಇದ್ದೀವಿ. ಯಾವುದೇ ಒಂದು ಪಕ್ಷ ಭೇದ ಇಲ್ಲದೆ ಏನು ಚುನಾವಣೆ ನಂತರದಲ್ಲಿ ಏನು ಚುನಾವಣೆಗೆ 8 ದಿನ ಇರಬೇಕಾದ್ರೆ ಎಲ್ಲರೂ ಅವರವರಿಗೆ ಗೆಲುವಿಗೆ ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡಿರ್ತಾರೆ. ಅದು ಗೆದ್ದ ನಂತರ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಪಂಚಾಯತಿ ಪರವಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಮನೋಭಾವನೆ ನಮ್ಮ ಎಲ್ಲ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎರಡರಲ್ಲೂ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿ ಮಹಿಳಾ ಅಧ್ಯಕ್ಷರಾಗಿದ್ದರೂ ಕೂಡ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಭಾಳಷ್ಟು ಜನ ಇಲ್ಲಿ ಅಧ್ಯಕ್ಷರಾಗಿ ಹೋದಂಥವ್ರನ್ನ ಎಲ್ಲ ಸುಮಾರು ಜನರನ್ನೆಲ್ಲ ನೋಡಿದ್ದೀವಿ. ಇವರು ಕೂಡ ಭಾಳ ಆ್ಯಕ್ಟಿವ್ ಆಗಿ ಎಲ್ಲ ಜನರ ಜೊತೆಗೆ ಸ್ಪಂದನೆ ಮಾಡೋದು ಮತ್ತು ಸಮಯವನ್ನು ಕೊಡುವಂಥದ್ದು, ಜನರಿಗೆ ಜನರ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದಾಗ ಸಮಯ ಕೊಡುವಂಥದ್ದು, ಅಲ್ಲಿಗೆ ಆ ಸ್ಪಾಟಿಗೆ ಹೋಗುವಂಥದ್ದು, ಇದನ್ನೆಲ್ಲ ಭಾಳ ತಕ್ಷಣವಾಗಿ ತುರ್ತಾಗಿ ಒಂದು ಕ್ರಮವನ್ನು ಕೈಗೊಳ್ತಾರೆ. ಹಾಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು ಮತ್ತು ಎಲ್ಲ ಸ್ಟಾಫ್ಗಳು ಯಾವುದೇ ಒಂದು ಸಮಸ್ಯೆ ಆಗಿದೆ ಅಂತ ನಾವು ಅವ್ರಿಗೆ ಇಂಥಲ್ಲಿ ಸ್ಪಾಟಲ್ಲಿ ಈ ಥರ ಸಮಸ್ಯೆ ಆಗಿದೆ, ನೀವು ಒಂದು ವಿಸಿಟ್ ಮಾಡಿ ಬರಬೇಕು ಅಂತ ಹೇಳಿದ್ರೆ ನಮ್ಮ ಎಲ್ಲ ಸಿಬ್ಬಂದಿಗಳು ಕೂಡ ತಕ್ಷಣದಲ್ಲಿ ಹೋಗಿ ಆ ಸ್ಪಾಟಿಗೆ ಹೋಗಿ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡು ಅದ್ರ ಒಂದು ವರದಿಯನ್ನು ಎಲ್ಲ ಪಂಚಾಯತಿ ಅಧ್ಯಕ್ಷರಿಗೆ, ಮೆಂಬರ್ಗಳಿಗೆ ಕೊಡ್ತಾರೆ. ಹಾಗೆಯೇ ಅದಕ್ಕೆ ಏನು ನಾವು ಪೂರಕವಾಗಿ ಆ ಸಮಸ್ಯೆಗಳಿಗೆ ಸ್ಪಂದಿಸಿ ಅದನ್ನು ಪರಿಹಾರ ಮಾಡ್ಬೋದು, ಯಾವ ಇಲಾಖೆಗಳ ಮೂಲಕ ಮಾಡಬೇಕು. ಈಗ ನಮ್ಮ ಪಂಚಾಯತಿ ಹಂತದಲ್ಲಿ ಆಗುವಂಥ ಪರಿಹಾರಗಳನ್ನು ನಾವಿಲ್ಲಿ ಪಂಚಾಯತಿ ಹಂತದಲ್ಲಿ ಕೂತು ಚರ್ಚೆ ಮಾಡಿ ಪರಿಹಾರವನ್ನು ಮಾಡಿಕೊಡ್ತೀವಿ. ಇನ್ನು ಮೇಲ್ಮಟ್ಟದಲ್ಲಿ ಈಗ ಶಾಸಕರಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಿರ್ಬೋದು, ಈಗ ಕೃಷಿ ಇಲಾಖೆ, ಆರೋಗ್ಯ ಇಲಾಖೆ, ತೋಟಗಾರಿಕೆ ಇಲಾಖೆಗಳು, ಬೇರೆ ಬೇರೆ ಇಲಾಖೆಗಳಿಂದ ಆಗುವಂಥದ್ದನ್ನ ಆ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಅವ್ರ ಮೂಲಕ ಆ ಒಂದು ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ತೀವಿ.
ಇವತ್ತು ಗ್ರಾಮೀಣ ಭಾಗಕ್ಕೆ ಸಿಗ್ತಕ್ಕಂಥ ಸೌಲಭ್ಯಗಳು, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಯಾವ ರೀತಿ ಬಳಸ್ಕೊಳ್ತಾರೆ ಮತ್ತೆ ಕಂದಾಯ ಕಟ್ತಕ್ಕಂಥ ಮುಖಾಂತರ ಯಾವ ರೀತಿ ಸಹಕರಿಸ್ತಾರೆ ಜನರು?
ಜನರಲ್ಲಿ ನಮ್ಮಲ್ಲಿ ಕಂದಾಯದ ಪರಿಷ್ಕರಣೆ ಈಗೀಗ ನಡೀತಾ ಇದೆ. ಭಾಳ ಹಿಂದೆ ಎಲ್ಲ ಭಾಳ ಕಡಿಮೆ ಇತ್ತು ನಮ್ಮಲ್ಲಿ ಕಂದಾಯ. ಇವಾಗ ಪರಿಷ್ಕರಣೆ ಆದ ನಂತರ ಈಗ ಹೆಚ್ಚಿನವಾಗಿ ಕಂದಾಯವನ್ನು ಬರ್ತಾ ಇದೆ. ಆದರೆ ನಮ್ಮಲ್ಲಿ ಮಲೆನಾಡು ಪ್ರದೇಶ ಆದರೆ ಇಲ್ಲಿ ಜನಸಂಖ್ಯೆಗೆ ಹೋಲಿಕೆ ಮಾಡಿ ಇಲ್ಲಿ ಒಂದು ಮನೆ ಅಂತ ಹೇಳಿದರೆ ಒಂದು ಮನೆ, ಒಂದು ಕೊಟ್ಟಿಗೆ, ಒಂದು ಸೌದೆ ಕೂಡ್ಲಿಕ್ಕೆ ಕೂಡ ಒಂದು ಬಿಲ್ಡಿಂಗ್ ಬೇಕು ಅವರಿಗೆ. ಬೇರೆ ಬೇರೆ. ಆದ್ರಿಂದ ವಿಸ್ತೀರ್ಣನ ಅಳತೆ ಮಾಡಿದಾಗ ಅವ್ರಿಗೆ ಮನೆಯ ಜೊತೆಗೆ ಮತ್ತೆ ಪೂರಕವಾಗಿ ಇತರೆ ಬಿಲ್ಡಿಂಗ್ಗಳು ಕೂಡ ಬೇಕು. ಬರೀ ಒಂದು ಮನೆ ಅಂತ ಮಾತ್ರ ಒಂದು ಆಗೋದಿಲ್ಲ. ಆದ್ರಿಂದ ಕಂದಾಯ ಕಟ್ಟುವಾಗ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ನಮ್ಮಲ್ಲಿ ಮಲೆನಾಡು ಪ್ರದೇಶ, ಇಲ್ಲಿ ಹಕ್ಕುಪತ್ರಗಳು ಕೂಡ ಇಲ್ಲ. ಎಲ್ಲರೂ ಕೂಡ ಈ ಅರಣ್ಯ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಜನರು ಅರಣ್ಯ ಪ್ರದೇಶದಲ್ಲಿ ಮನೆ ಕಟ್ಕೊಂಡಿರುವಂಥದ್ದು. ನಾವು ಮೇಲ್ಛಾವಣಿ ಅಂತ ಹೇಳಿ ಮಾತ್ರ ತಗೊಳ್ಬೋದು. ಈಗ ನೆಲ ಕಂದಾಯಕ್ಕೆ ಏನು ಹಕ್ಕುಪತ್ರ ಇರುವಂಥ ಜಾಗಗಳಲ್ಲ. 90% ಮನೆಗಳು ಅರಣ್ಯ ಪ್ರದೇಶದಲ್ಲಿ ಇರೋದ್ರಿಂದ ನಮಗೆ ಇತ್ತೀಚಿನ ದಿನಗಳಲ್ಲಿ ರೆವಿನ್ಯೂ ಜಾಸ್ತಿ ಸರ್ಕಾರದ ಆದೇಶದ ಪ್ರಕಾರ ಏನು ಕಂದಾಯವನ್ನು ನಿಗದಿಪಡಿಸಿ ತಗೊಳ್ತಾ ಇದೀವಿ. ಇತ್ತೀಚಿನ ದಿನಗಳಲ್ಲಿ ಜನ ಸ್ವಲ್ಪ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಕೊಟ್ಕೊಂಡು ಬರ್ತಾ ಇದ್ದಾರೆ. ಆದರೂ ಕೂಡ ಇನ್ನೂ ಕೂಡ ಜನರಿಗೆ ಯಾವ ಒಂದು ಕಂದಾಯವನ್ನು ಸರಿಯಾದ ಸಮಯದಲ್ಲಿ ಪಾವತಿಸಬೇಕು ಅನ್ನೋ ಒಂದು ಮನಸ್ಥಿತಿ ಇನ್ನೂ ಕೂಡ ಜನರಿಗೆ ಕೊರತೆ ಇದೆ. ಯಾಕಂತ ಹೇಳಿದ್ರೆ ಅವರು ಏನೋ ಒಂದು ಸಮಸ್ಯೆ ಇದ್ದು ನಮ್ಮ ಪಂಚಾಯತಿ ದಾಖಲಾತಿಗಳಿಗೆ ಬಂದಾಗ ಅವ್ರ ಕಂದಾಯ ಬಾಕಿ 8-10 ವರ್ಷದ ಸಿಕ್ಕಿದಾಗ ಸಾವಿರಾರು ರೂಪಾಯಿ ಕಂದಾಯ ಬಾಕಿ ಇರುತ್ತೆ. ಆಗ ನಮ್ಮಲ್ಲಿ ದಾಖಲಾತಿಗಳನ್ನು ಕೊಡಬೇಕಾದ್ರೆ ನೀವು ಕಂದಾಯವನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅವರಿಗೆ ಹೊರೆ ಆಗುತ್ತೆ. ಜನ ಪ್ರತಿ ವರ್ಷ ಅವರವರ ಕಂದಾಯವನ್ನು ಕಟ್ಕೊಂಡು ಬಂದ್ಬಿಟ್ರೆ ಹೊರೆ ಆಗೋದಿಲ್ಲ ಅನ್ನೋದು ನನ್ನ ಭಾವನೆ.
ಸರ್, ಈಗ ತಾವು ಹೇಳಿದ್ರಿ ಕಂದಾಯ ಕಟ್ತಕ್ಕಂಥ ಮುಖಾಂತರ ಸಹಕರಿಸ್ತಾ ಇದ್ದಾರೆ, ಆದರೆ ಹಕ್ಕು ಪತ್ರಗಳಿಲ್ಲ ಅಂತಕ್ಕಂಥದ್ದು. ಹಕ್ಕು ಪತ್ರಗಳನ್ನ ಕೊಡಿಸ್ತಕ್ಕಂಥ ಪ್ರಯತ್ನ ಅಂದರೆ ಈಗಿನ ಅಧ್ಯಕ್ಷರಾಗಿರ್ಬೋದು, ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಪ್ರಯತ್ನಗಳನ್ನ ಮಾಡಿದಾರ ಹೇಗೆ ಸರ್ಕಾರದಿಂದ ಕೊಡಿಸ್ತಕ್ಕಂಥ ಒಂದು ಪ್ರಯತ್ನ?
ಸರ್, ನಮ್ಮ ಪಂಚಾಯತಿಯಿಂದ ನಾವು ತಹಶೀಲ್ದಾರಿಗೂ ಕೂಡ ಮನವಿಯನ್ನು ಮಾಡಿದ್ವಿ. ನಮ್ಮಲ್ಲಿ ಹಾಗೆಯೇ ಅರಣ್ಯ ಇಲಾಖೆಯವರಿಗೂ ಕೂಡ ಹಿಂದೆ ಅರಣ್ಯ ಹಕ್ಕು ಸಮಿತಿಗಳಿದ್ದು ಅದರ ಮೂಲಕ ಕೂಡ ಅವಕಾಶಗಳಿತ್ತು. ಈಗ SC ST ಜನಾಂಗದವರಿಗೆ ಬರೀ 25 ವರ್ಷದ ಒಂದು ದಾಖಲಾತಿಗಳನ್ನು ತೆಗೆದುಕೊಂಡು ಕೆಲವೊಂದು ಕುಟುಂಬಗಳಿಗೆ ಹಕ್ಕುಪತ್ರವನ್ನು ಕೊಟ್ಟರು. ಹಾಗೆಯೇ ರೆವಿನ್ಯೂ ಲ್ಯಾಂಡಲ್ಲಿ ಇರುವಂಥ ಕೆಲವೊಂದು ಜಾಗಗಳಿದೆ, ಆದರೆ ಫಾರೆಸ್ಟ್ ಲ್ಯಾಂಡಲ್ಲಿ ಇರುವಂಥ ಇತರೆ ಜನ ಸಮುದಾಯದವರಿಗೆ 75 ವರ್ಷದ ದಾಖಲಾತಿಗಳನ್ನು ಕೇಳಿದ್ರಿಂದ ಏನಾಯಿತು, ಅರಣ್ಯ ಹಕ್ಕು ಸಮಿತಿಯಲ್ಲಿ ಅವರಿಗೆ ಮಂಜೂರಾತಿಗಳನ್ನು ಜಾಗವನ್ನು ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. ಆದ್ದರಿಂದ ತಹಶೀಲ್ದಾರಿಗೂ ಕೂಡ ನಾವು ಮನವಿಯನ್ನು ಮಾಡಿದ್ವಿ. ನಮ್ಮ ಪಂಚಾಯಿತಿಯಲ್ಲಿ ಭಾಳಷ್ಟು ಮನವಿಯನ್ನು ಮಾಡಿದ್ರು ಕೂಡ ಅದು ಈಗ ಪ್ರಯೋಜನಕ್ಕೆ ನಮಗೆ ಉಪಯೋಗಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ರೆವಿನ್ಯೂ ಫಾರೆಸ್ಟ್ ಲ್ಯಾಂಡು ಆಗಿರೋದ್ರಿಂದ ಅವರು ಕಂದಾಯ ಇಲಾಖೆಯವರು ಅದನ್ನು ಕೊಡೋದಿಲ್ಲ. ನಮ್ಮಲ್ಲಿ ಕಂದಾಯ ಭೂಮಿ ಭಾಳ ಕಡಿಮೆ ಇದೆ. ಹಾಗೆಯೇ ಕಂದಾಯ ಭೂಮಿ ಕಡಿಮೆ ಇರೋದ್ರಿಂದ ಮತ್ತು ಅರಣ್ಯ ಕಂದಾಯ ಭೂಮಿಯಲ್ಲಿ ಈಗಾಗಲೇ ಅರಣ್ಯ ಪ್ರದೇಶ ಬೆಳೆದು ಹೋಗ್ಬಿಟ್ಟಿದೆ, ದೊಡ್ಡ ಕಾಡಿದೆ ಇರುವಂಥ ಜಾಗದಲ್ಲಿ, ಅದು ಕೂಡ ಸಮಸ್ಯೆ ಇದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಜನರಿಗೆ ಒಂದು ನಿವೇಶನಗಳನ್ನು ಕೊಡಬೇಕು ಅನ್ನೋದು ಒಂದು ಒತ್ತಾಸೆ ನಮ್ಮ ಇಡೀ ಪಂಚಾಯಿತಿಗೆ ಎಲ್ರಿಗೂ ಇದೆ.
ಓಕೆ ಸರ್, ತಮ್ಮ ಪರಿಚಯ?
ನನ್ನ ಹೆಸರು ಉಮೇಶ್ ಅಂತೇಳಿ. ನಾನು ಈ ಪಂಚಾಯಿತಿಯಲ್ಲಿ ಇಲ್ಲಿ ಕನ್ನಗಿ ವಾರ್ಡ್ನ ಸದಸ್ಯರು. ಇದು ನನ್ನ ಎರಡನೇ ಬಾರಿ ಆಯ್ಕೆಯಾಗಿದ್ದು.
Okay sir, thanks.
ಧನ್ಯವಾದಗಳು.
ಸರ್, ಈಗ ಶಾಲೆಗಳಿಗೆ ತಾವು ಹೇಳಿದ್ರಿ ಅಡುಗೆ ಕೊಠಡಿಗಳಾಗಿರ್ಬೋದು, ಇನ್ನಿತರ ಸೋರುವಿಕೆ, ಅಂದರೆ ಶಾಲೆ ಕಟ್ಟಡಗಳು ಸಂಪೂರ್ಣವಾಗಿ ಹದಗೆಟ್ಟಾಗ ಸೊ ಯಾವ ರೀತಿ ಶಾಲೆಗಳಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ರಿ? ಹಾಗೇನಾದರೂ ಆಗಿತ್ತಾ ಹೇಗೆ?
ಆಗಿದೆ. ಸಂಪೂರ್ಣ ಹದಗೆಟ್ಟಾಗ ಅಂತ ಈಗಾಗಲೇ ಹೇಳಿದಾಗೆ ನಮ್ಮ ಕನ್ನಗಿ ಶಾಲೆಯಲ್ಲಿ ಅಡುಗೆ ಕೊಠಡಿ ಸಂಪೂರ್ಣವಾಗಿ ಹದಗೆಟ್ಬಿಟ್ಟು ಒಂದು ಬಳಿಗೆಯಲ್ಲಿ ಫುಲ್ಲು ನೀರು ಸೋರ್ತಾ ಇತ್ತು, ಅಡುಗೆಗೆಲ್ಲ ನೀರು ಬೀಳ್ತಾಯಿತ್ತು. ಅಂಥ ಟೈಮಲ್ಲಿ ನಾವೆಲ್ಲ ಪಂಚಾಯತಿಂದ ಹೋಗ್ಬಿಟ್ಟು ಅದನ್ನು ನೋಡಿಬಿಟ್ಟು ಅದಕ್ಕೆ ಶೀಟ್ ಅಳವಡಿಸ್ಕೊಟ್ಟು ಅವರಿಗೆ ಊಟದ ವ್ಯವಸ್ಥೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಬಂದಿದ್ದೀವಿ.
ಈಗ ಇನ್ನೊಂದು ಏನಂತಂದರೆ, ಅಧ್ಯಕ್ಷರು ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ತಾವು ರಾಜಕೀಯ ಇವತ್ತು ಗ್ರಾಮ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡ್ತೀರೋ ಅಥವಾ ರಾಜಕೀಯ ದೂರದೃಷ್ಟಿಕೋನ ಇಟ್ಕೊಂಡ್ಬಿಟ್ಟು ಪಂಚಾಯತಿಗೆ ಬರ್ತೀರೋ ಈ ಕಡೆ ಭಾಗಗಳಲ್ಲಿ?
ನಾನು ಮೊದಲಿನಿಂದಲೂ ರಾಜಕೀಯನೇ ಬೇಡ ಅಂತ ಇದ್ದವಳು. ಮೊದಲಿನಿಂದಲೂ ನಾನು ಸಮಾಜ ಸೇವೆ ಮಾಡ್ಕೊಂಬಂದವಳು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ 4 ವರ್ಷ ಅಧ್ಯಕ್ಷರಾಗಿ ಒಂದು ಬಾರಿ ಅದೇ ಎರಡನೇ ಬಾರಿನೂ ನನ್ನನ್ನೇ ಇದು ಮಾಡಿಕೊಂಡ್ರು. ಆವಾಗಲೂ ಕೂಡ ನಾನು ಅಧ್ಯಕ್ಷರಾಗಿ ಜನಸೇವೆ ಮಾಡ್ಕೊಂಬಂದೆ.
ನಂತರದಲ್ಲಿ NRLM ರಾಷ್ಟ್ರೀಯ ಸಂಜೀವಿನಿ ಒಕ್ಕೂಟದಲ್ಲೂ ಅಧ್ಯಕ್ಷರಾಗಿ ನಾನು ಕೆಲಸನ ಮಾಡ್ಕೊಂಬಂದೆ. ನನಗೆ ಜನ ಸೇವೆ ಮಾಡಬೇಕು ಅನ್ನೋ ಆಸೆ ತುಂಬ ಇದೆ. ಆ ಜನ ಸೇವೆಗೋಸ್ಕರನೇ ನಾನು ಬಂದಿದ್ದೀನಿ ಬಿಟ್ಟರೆ ಯಾವುದೇ ಒಂದು ರಾಜಕೀಯವಾಗಿ ನಾನು ಈ ಒಂದು ಪಂಚಾಯತಿಗೆ ಬರಕ್ಕೆ ಇಷ್ಟಪಡ್ತೇನೆ.
ಈಗ ತಾವು ಏನಂತಂದ್ರೆ ಜನಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ಬಂದಿದ್ದೀರಾ, ಅದರಲ್ಲೂ ಕೂಡ ಪ್ರತ್ಯೇಕವಾಗಿ ಮಹಿಳಾ ಅಧ್ಯಕ್ಷರಾಗಿ ತಾವು ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ಹೇಗೆ ಅನಿಸ್ತಾ ಇದೆ ಈ ಸಮಾಜದೊಂದಿಗೆ ನಾವು ಕೆಲಸಗಳನ್ನ ಮಾಡ್ತಕ್ಕಂಥ ಇದರಲ್ಲಿ ಯಾವ ರೀತಿ ಎಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಿ?
ಈಗ ನಾನು ಜನಸೇವೆ ಮಾಡೋ ಈ ಜನಸೇವೆ ಅಂತ ಬಂದಾಗ ನಾನು ಒಂದೇ ಥರದ ಜನಸೇವೆ ಮಾಡ್ತಾ ಇಲ್ಲ. ಈಗ ಎಲ್ಲರ ಮಕ್ಕಳನ್ನು ನಾನು ಡ್ಯಾನ್ಸ್ ಕೊರಿಯೋಗ್ರಫಿ ಬೇರೆ ಮಾಡ್ತೀನಿ. ಈ ಬೇರೆ ಟೈಮಲ್ಲಿ ಮಕ್ಕಳನ್ನು ಕರ್ಕೊಂಡ್ಬಿಟ್ಟು ಅವರಿಗೆ ಕೆಲವು ಕಲೆಗಳನ್ನ ಕಲಿಸ್ತಾ ಇದ್ದೀನಿ. ಅದು ನಾನು ಯಾವುದೇ ಒಂದು ಹಣ ಆಕಾಂಕ್ಷೆ ಇಲ್ಲ ನಂದು, ನಾನೇ ಓನಾಗ್ಬಿಟ್ಟು ಕಲಿಸ್ತಾ ಇರೋಂಥದ್ದು ಒಂದು. ಎರಡನೇದಾಗಿ ಏನೋ ಒಂದು ವೇಳೆ ಜನರು ನಮ್ಮಲ್ಲಿ ಯಾವುದೇ ಒಂದು ಪಂಚಾಯಿತಿ ಬಂದಾಗ ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅವ್ರು ಹೇಳ್ತಾರೆ. ಆ ಕೆಲಸ ನಮ್ಮಿಂದ ಆಗೋದಿಲ್ಲ, ಕಷ್ಟ ಆಗಿರುತ್ತೆ. ಆದರೂ ಅಲ್ಲಿ ನೋಡಿದಾಗ ಆ ಕೆಲಸ ಮಾಡಬೇಕು ಅಂತ ನಮ್ಗೆ ಅನಿಸಿರುತ್ತೆ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಅಧಿಕಾರಿ ಮಟ್ಟದವರಿಗೂ ತಿಳಿಸ್ತೀವಿ. ಇಲ್ಲೂ ಕೂಡ ಅಷ್ಟೇ, ನಾವು ಏನು ಮಾಡ್ತೀವಿ, ಇಂಜಿನಿಯರ್ನೆಲ್ಲ ಕರೆಸ್ಬಿಟ್ಟು ತೋರಿಸಿ ಈ ಕೆಲಸಗಳನ್ನ ಹೇಗೆ ಮಾಡ್ಬೋದು ಅಂತ ಕೇಳ್ತೀವಿ. ಅಲ್ಲೂ ಆಗಿಲ್ಲ ಅನ್ನೋ ಸಂದರ್ಭದಲ್ಲಿ ಅವ್ರಿಗೊಂದು ಸಮಾಧಾನ ಹೇಳಿ ಬೇರೆ ಏನೋ ವ್ಯವಸ್ಥೆ, ಬದಲಿ ವ್ಯವಸ್ಥೆ ಏನಾದ್ರು ಮಾಡೋಕ್ಕಾಗುತ್ತಾ ಅಂತ ನೋಡಿಬಿಟ್ಟು ಮಾಡುವಂಥ ಕೆಲಸನ ಮಾಡ್ತಾ ಇದ್ದೀವಿ.
ಈ ರೀತಿ ಇವತ್ತು ಉತ್ತರ ಕರ್ನಾಟಕ ಭಾಗಗಳಲ್ಲಿ ನೋಡಿದಾಗ ಈ ಭಾಗ ಕೂಡ ಬಹಳ ವ್ಯತ್ಯಾಸನೇ. ಆದರೆ ಅಧ್ಯಕ್ಷರಿಗೆ ಇವತ್ತು ಏನಾದರೂ ಮಾರ್ಗದರ್ಶನ ಅಂತಕ್ಕಂಥದ್ದು ಏನಾದರೂ ಮಾರ್ಗದರ್ಶನ ಆಗಿರ್ಬೋದು, ಸೂಚನೆಗಳಾಗಿರ್ಬೋದು, ಸರ್ಕಾರದಿಂದ ಪಾಲನೆ ಮಾಡ್ತಕ್ಕಂಥ ಒಂದು ನಿಯಮಗಳೇನಾದರೂ ಬೇರೆ ರೀತಿಯಲ್ಲಿ ಇದೆಯಾ, ಅಥವಾ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಪಂಚಾಯತಿಗಿದ್ದ ಹಾಗೇನೂ ಕೂಡ ತಮ್ಮಲ್ಲೂ ಕೂಡ ಇದೆಯಾ?
ಕರ್ನಾಟಕ ರಾಜ್ಯದ ಪ್ರತಿಯೊಂದು ಪಂಚಾಯತಿ ಇದ್ದ ಹಾಗೆ ನಮ್ಮಲ್ಲೂ ಕೂಡ ಇದೆ. ಯಾವುದೇ ಒಂದು ವೈಯಕ್ತಿಕವಾದ್ದು ಇಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಸೊ ಯಾಕಂದರೆ ಈ ಪ್ರಶ್ನೆ ನಾನು ಕೇಳ್ತಕ್ಕಂಥದ್ದಲ್ಲ, ಜನರ ಚರ್ಚೆಗಳನ್ನ ಮಾಡ್ತಕ್ಕಂಥ ವಿಚಾರ. ಹಾಗಾಗಿ ನಾನು ಕೇಳ ಬಯಸ್ತೆ. ಈಗ ತಾವು ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಇವತ್ತು ಮಾದರಿ ಪಂಚಾಯತಿ ಆಗಬೇಕಾದ್ರೆ ಜನ ಸಹಕಾರ ಹೇಗಿರ್ಬೇಕಾಗ್ತದ?
ಗ್ರಾಮ ಪಂಚಾಯತಿ ಮಾದರಿ ಪಂಚಾಯತಿ ಆಗಬೇಕು ಅಂತ ಆದರೆ ಜನಗಳು ಪಂಚಾಯತಿಗಳಿಗೆ ಬರಬೇಕು. ಬಂದುಬಿಟ್ಟು ಏನೇ ಒಂದು ಪಂಚಾಯತಿ ನಮ್ಮಿಂದ ಏನೇ ಒಂದು ಸಮಸ್ಯೆ ಇದ್ದರೂ ನಮಗೆ ಮೊದಲು ಅವರು ಹೇಳಬೇಕು, ಅಥವಾ ಅವರಿಂದ ಏನೋ ಸಮಸ್ಯೆ ಆಗದಿದ್ದರೂ ಕೂಡ ಅವ್ರು ನಮಗೆ ತಿಳಿಸ್ಬೇಕು. ಮೊದಲಾಗಿ ಅವರು ನಮ್ಮ ಸಮಸ್ಯೆಗಳನ್ನ ಅವ್ರು ಹೇಳಿದಾಗ ನಾವು ತಿದ್ಕೋಣ ಅಂತ ವ್ಯವಸ್ಥೆ ನಾವು ಮಾಡ್ತೀವಿ. ನಮ್ಮ ಸಮಸ್ಯೆ ಏನೋ ಹೇಳ್ದಿತಿ ನಮಗೆ ಮಾದರಿ ಗ್ರಾಮ ಪಂಚಾಯತಿ ಆಗಬೇಕು ಅಂದರೆ ಕಷ್ಟ ಆಗುತ್ತೆ. ನಮ್ಮ ಸಮಸ್ಯೆಗಳನ್ನ ನಾವು ಜನಗಳಿಂದನೇ ತಿಳ್ಕೊಬೇಕು. ಏನು ನಾವು ತಪ್ಪು ಮಾಡ್ತಾ ಇದ್ದೀವಿ, ಯಾವ ತಪ್ಪು ದಾರಿಲಿ ಹೋಗ್ತಾ ಇದ್ದೀವಿ. ನಾವು ಅಂದ್ಕೊಂಡಿರ್ತೀವಿ ನಾವು ಹೋಗ್ತಾ ಇರೋದೆಲ್ಲ ಸರಿ ದಾರಿ ಅಂತ, ಆದರೆ ನಾವು ಹೋಗ್ತಾ ಇರೋ ತಪ್ಪು ದಾರಿ ಖಂಡಿತ ಇರುತ್ತೆ. ಎಲ್ಲವನ್ನೂ ಸರಿ ಮಾಡೋಕ್ಕಾಗಲ್ಲ ನಮ್ಮಿಂದ. ಅದಕ್ಕೋಸ್ಕರ ನಾವು ಜನಗಳ ಮೇಲೆ ನಾವು ಜನಗಳ ಅಭಿಪ್ರಾಯ ತಗೊಂಡೇ ಹೋದಾಗ ಮಾದರಿ ಪಂಚಾಯತಿಯಾಗಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಸರ್.
ತಮ್ಮ ಒಂದು ನಾಡಿನ ಯುವಜನತೆಗೆ ಆಗಿರ್ಬೋದು, ಯುವಕರಿಗಾಗಿರ್ಬೋದು, ತಮ್ಮ ಪಂಚಾಯತಿ ಕಡೆಯಿಂದ ಏನಾದರೂ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ? ಯುವಕರಿಗೆ ಏನಾದರೂ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ, ಸಂದೇಶ?
ಯುವ ಜನತೆಗೆ.
ಅಡ್ಡದಾರಿ ಹಿಡಿದೇನೆ.
ಸರ್, ನೀವೀಗ ಸಂದೇಶ ಯುವಕರಿಗೆ ಯಾವ ಥರ ಸಂದೇಶ ಕೊಡ್ತೀರಾ ಅಂದರೆ, ಈಗ ಯಾವುದೇ ಒಂದು ಯುವಕರೇ ಆಗಿರ್ಬೋದು, ಯುವತಿಯರೇ ಆಗಿರ್ಬೋದು, ಯಾವುದೇ ಒಂದು ಇದರಲ್ಲೂ ಅಡ್ಡದಾರಿ ಹಿಡಿಬಾರ್ದು. ಯಾಕಂತ ಹೇಳಿದ್ರೆ ತಂದೆ ತಾಯಿ ಅವ್ರಿಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಹೇಳ್ತೀವಿ, ಮನವರಿಕೆ ಮಾಡ್ತೀವಿ ಮೊದಲು. ನೋಡಿ, ನಿಮ್ಮ ತಂದೆ ತಾಯಿಗಳು ಬೆಳೆಸ್ಬೇಕಾದ್ರೆ ಕಷ್ಟಪಟ್ಟಿದ್ದಾರೆ, ಎಲ್ಲದಕ್ಕೂ ಒಂದು ರೂಪಾಯಿಗೂ ಕೂಡ ಈ ಕೊರತೆಯಿಂದ ನಿಮ್ಮನ್ನ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ, ನೀವು ಅಡ್ಡದಾರಿ ಹಿಡಿಬೇಡಿ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ತೀವಿ ಮೊದಲನೇದಾಗಿ. ಆಮೇಲೆ ಆ ಮನವರಿಕೆಗೂ ಅವರು ಇದು ಮಾಡಿಲ್ಲ ಅಂದಾಗ ನಾವು ಬೈದು ಹೇಳೋಂಥದ್ದು ಇದೆ. ಯಾಕಪ್ಪ, ಏನೇ ಒಂದು ವೇಳೆ ಯಾವುದೋ ಒಂದು ದುಶ್ಚಟಗಳಿಗೆ ಬಲಿಯಾಗಿದ್ದರೆ ಈ ಥರ ದುಶ್ಚಟಗಳಿಗೆ ಬಲಿಯಾಗಬೇಡಿ, ನಿಮ್ಮ ಹೆಲ್ತ್ನ ಹಾಳು ಮಾಡ್ಕೊತೀರಾ ಅಂತ ಹೇಳಿ ಈ ಥರದಲ್ಲೆಲ್ಲ ಹೇಳ್ತೀವಿ. ಅವ್ರ ತಂದೆ ತಾಯಿನೂ ಕೂರಿಸ್ಬಿಟ್ಟು ಹೇಳೋ ಅಂಥದ್ದು ಇದೆ. ಈಗಾಗಲೇ ಸ್ಕೂಲಿಂದು ಕೂಡ ಅಷ್ಟೇ, ಕೆಲವು ಮಕ್ಕಳು ಈಗ ಬರ್ತಾ ಇಲ್ಲ. ಅವ್ರ ಮನೆಗೆ ನಾವು ಇನ್ನು ಒಂದು 2-3 ದಿನದಲ್ಲಿ ಭೇಟಿ ಕೊಡ್ತೀವಿ. ಭೇಟಿ ಕೊಟ್ಬಿಟ್ಟು ಆ ಸ್ಕೂಲಿಗೆ ಮಕ್ಕಳು ಯಾಕೆ ಬರ್ತಾ ಇಲ್ಲ, ಅವ್ರ ಸಮಸ್ಯೆ ಏನು ಅನ್ನೋದನ್ನ ನಾವು ಇದು ಮಾಡಿಬಿಟ್ಟು ಅಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾಯಿದ್ದೀವಿ. ಜೊತೆಗೆ ಯಾವುದೇ ಒಂದು ಆರೋಗ್ಯ ಸ್ಥಿತಿ ಕೆಟ್ಟಿದ್ರು ಕೂಡ ಅಷ್ಟೇ, ಅವ್ರನ್ನ ಕರ್ಕೊಂಬಂದು ನೀನು ತೋರಿಸ್ಕೊಪ್ಪ, ಒಳ್ಳೆ ಕಡೆ ಆರೋಗ್ಯ ಇಲಾಖೆ ತೋರಿಸ್ಕೊಂಡು ಇದು ಮಾಡು, ಮುಂದೆ ಈ ಥರ ದುಶ್ಚಟಗಳಿಗೆ ಬಲಿ ಆಗಬೇಡ ಅನ್ನೋದನ್ನ ಮನವರಿಕೆ ಮಾಡ್ತೀವಿ.
ಈಗ ಕೊನೆಯದಾಗಿ ಬಂದರೆ, ತಾವು ಮಹಿಳಾ ಅಧ್ಯಕ್ಷರಾಗಿ ತಾವು ಪಟ್ಟಂಥ ಒಂದು ಸವಾಲುಗಳಾಗಿರ್ಬೋದು, ತಾವು ಮಾಡತಕ್ಕಂಥ ಕೆಲಸಗಳಾಗಿರ್ಬೋದು, ಬೇರೆ ಒಂದು ಹೆಣ್ಮಕ್ಳಿಗೆ ಯಾವ ರೀತಿ ಮಾರ್ಗದರ್ಶನ ಹಾಗೂ ಅವರಿಗೆ ಸಲಹೆಗಳನ್ನ ನೀಡ್ತಕ್ಕಂಥ ಒಂದು ಮಾತುಗಳನ್ನ ತಾವು ಆಡ್ಬೋದು.
ನಾನು ಮಹಿಳಾ ಅಧ್ಯಕ್ಷರಾಗಿ ಕೆಲಸ ಮಾಡಿದಾಗ ಕೆಲವು ಮಹಿಳೆಯರು ಹೆಣ್ಣು ಮಕ್ಕಳಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಇದೇ ಸರ್, ಮನೆ ಒಳಗಡೆ ಕೆಲಸಗಳನ್ನು ಮಾಡ್ಕೊಬೇಕು. ನೀವು ಕೆಲಸ ಮಾಡಿಬಿಟ್ಟು ನೀವು ತಂದೆ ತಾಯಿಗೂ ನೆರವಾಗಬೇಕು ಎಲ್ಲ ಕೆಲಸಗಳಲ್ಲೂ. ಯಾವುದೇ ಕೆಲಸಗಳನ್ನು ಕಲೀದೇ ಇರಬಾರ್ದು. ಮುಂದೆ ನಿಮ್ಮ ಭವಿಷ್ಯದ ಬಗ್ಗೆ ನೋಡಬೇಕು. ಮುಂದೆ ನಿಮ್ಮ ತಂದೆ ತಾಯಿ ಎಲ್ಲೋ ಒಂದು ಕಡೆ ಮದುವೆ ಆಗದಿದ್ದ ಮಾಡಿದ್ದ ಮಕ್ಕಳಿಗೆ ಈ ಥರ ನಾವು ಇದು ಮಾಡ್ತೀವಿ. ನೀವು ಮದುವೆ ಆಗಿ ಹೋದಲ್ಲಿ ನೀವು ಅಲ್ಲಿ ಗಂಡನ ಮನೆಗೆ ಭಾರ ಆಗಿರಬಾರ್ದು. ತಂದೆ ತಾಯಿ ಹೇಗೋ ಅಲ್ಲಿ ಅತ್ತೆ ಮಾವನು ನಿಮ್ಗೆ ಹಾಗೆ ಆಗಿರ್ತಾರೆ. ಅವರನ್ನು ಕೂಡ ನೀವು ನೋಡಿಕೊಂಡು ಅವ್ರ ಜೊತೆ ನೀವು ನಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡು ಹೋಗಬೇಕು. ಇದೆಲ್ಲ ಹೋಗ್ಬೇಕಂದ್ರೆ ಆ ಗುಣಗಳನ್ನ ನೀವು ಈಗಲೇ ಬೆಳೆಸ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಇದು ಮಾಡ್ತೀವಿ.
ನಿಮ್ಮ ಜೊತೆ ಸಂದರ್ಶನ ಮಾಡ್ತಾ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ಹಲವಾರು ವಿಚಾರಗಳನ್ನು ಕೂಡ ತಿಳ್ಕೊಳ್ಳಬಹುದು ಇನ್ನೂ ಕೂಡ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.